ಈಗಾಗಲೇ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಅನುಷ್ಠಾನದ ಕುರಿತು ಕಳೆದ ಒಂದು ವರ್ಷದಲ್ಲಿ 9 ಜಿಲ್ಲೆಗಳಲ್ಲಿ 12 ತಿಂಗಳ ಕಾಲ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿರ್ತಕ್ಕಂಥ ನಮಗೆಲ್ಲ ಗೊತ್ತಿದೆ. ಇವತ್ತಿನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಳೆದ 2 ಬಾರಿ ನಮಗೆ ಮಾತು ಕೊಟ್ಟಿದ್ದಾರೆ. ನಾನು ಸಭೆ ಕರಿತೀನಿ ಸ್ವಾಮೀಜಿ, ಸಭೆ ಕರಿತೀನಿ. ಒಂದು ವರ್ಷದ ಮೇಲೆ 3 ತಿಂಗಳಾದರೂ ಇವತ್ತಿನವರೆಗೂ ಯಾವುದೇ ಸಭೆಯನ್ನು ಕರೆದಿಲ್ಲ. ಈ ಕಾರಣಕ್ಕೆ ನಮ್ಮ ಸಮುದಾಯದ ಶಾಸಕರು ಇಂದಿನ ಬೊಮ್ಮಾಯಿರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪ್ರತಿ ಅಧಿವೇಶನದಲ್ಲಿ ಮಾತಾಡ್ತಾಯಿದ್ರು, ಅದೇ ರೀತಿಯಾಗಿ ಈ ಅಧಿವೇಶನದಲ್ಲಿ ನೀವೆಲ್ಲ ಮಾತಾಡಬೇಕು. ಒಂದು ವರ್ಷದ ಅವಧಿಯಲ್ಲಿ ಒಬ್ಬರೂ ಮಾತಾಡಿಲ್ಲ, ಈ ಅಧಿವೇಶನದಲ್ಲಿ ನೀವೆಲ್ಲ ಮಾತಾಡಬೇಕು ಅಂತೇಳಿ ನನ್ನ ಪೀಠದ ಪ್ರತಿಷ್ಠೆಯನ್ನು ಬದಿಗೊತ್ತಿ ನಮ್ಮೆಲ್ಲ ಸಮಾಜ ಶಾಸಕರ ಮನೆಗೆ ಹೋಗಿ ನಾನು ಮನವಿ ಮಾಡಿಕೊಂಡೆ, ನೀವು ಮಾತಾಡ್ರಿ ಮಾತಾಡ್ರಿ ಅಂತೇಳಿ. ಪಾಪ ಅವರು ಸಹ ಮಾತಾಡಲಿಕ್ಕೆ ಗಟ್ಟಿ ನಿಂತ್ಕೊಂಡ್ರು. ಆದರೆ ನೋವಿನ ಸಂಗತಿ ಏನಪ್ಪ ಅಂದರೆ, ನಮ್ಮ ಸಮುದಾಯದ ಇಬ್ಬರು, ವಿಜಯಾನಂದ ಕಾಶಪ್ಪನವರು ಮತ್ತು ಅರವಿಂದ್ ಬೆಲ್ಲದವರು, ನಮ್ಮೆಲ್ಲ ಶಾಸಕರು ಕೂಡಿ ಪತ್ರವನ್ನು ಕೊಟ್ಟಿದ್ದಾರೆ ಮಾನ್ಯ ಸ್ಪೀಕರ್ಗೆ. ಆದರೆ ಈ 9 ದಿನದ ಅಧಿವೇಶನದಲ್ಲಿ ಒಟ್ಟ ಈ ಬಗ್ಗೆ ಸಮಾಜದ ಬಗ್ಗೆ ಮಾತಾಡಲಿಕ್ಕೆ ಸ್ಪೀಕರ್ ಅವರು ಅವಕಾಶ ಕೊಡದಿರ್ತಕ್ಕಂಥದ್ದು ಭಯಂಕರ ನಮ್ಮ ಜನ ನಿರಾಶೆ ಆಗಿದೆ. ಅವರು ಅನೇಕ ಸಬೂಬು ಹೇಳ್ಬೋದು, ಕಾರಣ ಕೊಡ್ಬೋದು. ಹಿಂದೆ ಯಡಿಯೂರಪ್ಪ ಅವರು CM ಇದ್ದಾಗ, ಬೊಮ್ಮಾಯಿಯವರು CM ಇದ್ದಾಗ ಪ್ರತಿ ಅಧಿವೇಶನದಲ್ಲಿ ನಮ್ಮ ಮೀಸಲಾತಿ ಹೋರಾಟದ ನಾಯಕರಾಗಿದ್ದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತಾಡಬೇಕಾದ್ರೆ ಪ್ರತಿ ಅಧಿವೇಶನ ನಮ್ಮ ಸಮಾಜದ ಹಕ್ಕಿನ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾಯಿದ್ರು. ಈ ಸಾರಿ ನಮ್ಮ ಸಮಾಜ ಎಲ್ಲರೂ ಶಾಸಕರೆಲ್ಲ ಪಕ್ಷಾತೀತ ಒಗ್ಗಟ್ಟಾಗಿ ಮಾತಾಡಲಿಕ್ಕೆ ಅವಕಾಶ ಕೊಡ್ರಿ ಅಂದ್ರೆ ಒಂದು ನಿಮಿಷನೂ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಹೌದು, ಮೋಡ ಮತ್ತು ವಾಲ್ಮೀಕಿ ವಿಚಾರ ಚರ್ಚೆ ಐತಪ್ಪ ಅಂದರೆ ಕೊನೆಯ ಪಕ್ಷ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಸಚಿವರನ್ನು ಶಾಸಕರನ್ನು ಕರೆದುಬಿಟ್ಟು ನಾನು ಮಾತು ಕೊಟ್ಟಿದ್ದೆ, ನಿಮ್ಮ ಸಭೆ ಕರಿತೀವಿ ಅಂತೇಳಿ ಕಾನೂನು ಸಭೆಯನ್ನಾದರೂ ಕರೆಯುವಂಥ ಪ್ರಯತ್ನವನ್ನು ಇವತ್ತು ಮಾಡಿಲ್ಲ. ಅದಕ್ಕೆ ನಮ್ಮೆಲ್ಲ ಶಾಸಕರು ಹೇಳಕ್ಕೆ ಇಚ್ಛೆಪಡ್ತೀನಿ, ನೀವು ಪ್ರಯತ್ನ ಪಟ್ಟಿರಿ, ನಿಮ್ಮ ಪ್ರಯತ್ನಕ್ಕೆ ಸ್ಪೀಕರು ಅವಕಾಶ ಕೊಟ್ಟಿಲ್ಲ. ಆ ಬೇಸರ ನಮಗಿದೆ, ನಿಮಗಿದೆ. ಅದಕ್ಕೆ ನೀವೆಲ್ಲ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಕೂಡಲೇ ಕಾನೂನಾತ್ಮಕವಾದಂಥ ಸಭೆಯನ್ನು ಕರೀಲಿಕ್ಕೆ ನೀವು ಒತ್ತಡ ಹಾಕಬೇಕು. ಒತ್ತಡ ಹಾಕಿ ಸಮಾಜದ ಮೀಸಲಾತಿ ಬಗ್ಗೆ ಸರ್ಕಾರದ ಸ್ಪಷ್ಟೀಕರಣಕ್ಕೆ, ಸ್ಪಷ್ಟತೆಗೆ ನೀವೆಲ್ಲರೂ ಸಹ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕುವಂಥ ಪ್ರಯತ್ನ ನೀವೆಲ್ಲರೂ ಸಹ ಮಾಡಬೇಕು ಅಂತೇಳಿ ಸಮಾಜ ಶಾಸಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಒಂದು ವೇಳೆ ಮುಖ್ಯಮಂತ್ರಿಗಳು ನಿಮ್ಮ ಭೇಟಿಗೆ ನಿಮಗೆ ಕಾನೂನು ಸಭೆ ಕರೀಲಿಕ್ಕೆ ವಿಳಂಬ ಮಾಡಿದ್ಯಾದರೆ ನೇರವಾಗಿ ಎಲ್ಲರೂ ಹೋರಾಟಕ್ಕೆ ಯಾವ ರೀತಿ ಹಿಂದೆ ಧುಮುಕಿದ್ರು ಅದೇ ರೀತಿ ಧುಮುಕುವಂಥ ಪ್ರಯತ್ನ ಮಾಡಿರಿ. ಇಲ್ಲದೇ ಹೋದರೆ ನಿಮ್ಮ ಮೇಲೂ ಸಹ ಸಮಾಜ ಬಾಂಧವರು ಅಸಮಾಧಾನಗೊಳ್ಳುವಂಥ ಸಂದರ್ಭ ಬರ್ಬೋದು ಎನ್ನುವಂಥ ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನೀಗಾಗಲೇ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಮೊನ್ನೆ ವಕೀಲರ ಸಭೆಗೆ ನಮ್ಮ ಸಚಿವರುಗಳು ಬಂದಿಲ್ಲ, ಬೇಸರ ಆಗಿದ್ದನ್ನು ಮನಗಂಡು ನಮ್ಮೆಲ್ಲ ಕಾನೂನು ತಜ್ಞರು ವಿಧಾನಸಭೆಯ ಸ್ಪೀಕರು ಅವಕಾಶ ಕೊಟ್ಟಿಲ್ಲ ಅಂತೇಳಿ ಪ್ರತಿಭಟಿಸಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದರು. ಅಲ್ಲಿಂದ ನಮ್ಮ ರಾಜ್ಯಪಾಲರನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ದಾರೆ. ನಮ್ಮ ಹಕ್ಕು 69 ಅಡಿಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕಾಗಿತ್ತು, ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಅಂತೇಳಿ ಸ್ವತಃ ನಮ್ಮೆಲ್ಲ ಹೈಕೋರ್ಟ್ನ ವಕೀಲರು ಮಾನ್ಯ ಘನತೆವೆತ್ತ ರಾಜ್ಯಪಾಲರನ್ನು ಭೇಟಿ ಮಾಡಿ ಈಗಾಗಲೇ ಮನವಿ ಪತ್ರ ಕೊಟ್ಟಿದ್ದೀವಿ. ಅದಕ್ಕೆ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಶಾಸಕರಿಗೆ ನಿಮಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿಲ್ಲಪ್ಪ ಅಂದರೆ ಕೂಡಲೇ CM ಒತ್ತಡ ಹಾಕಿ ಶೀಘ್ರ ಸಭೆ ಕರೀಲಿಕ್ಕೆ ಒತ್ತಡ ಹಾಕ್ರಿ. ಅವ್ರು ಮಾಡಲ್ಲಪ್ಪ ಅಂದರೆ ನಮ್ಮ ಜೊತೆ ನೇರ ಹೋರಾಟಕ್ಕೆ ಬಂದು ಭಾಗವಹಿಸಿ, ಇಲ್ಲದೆ ಹೋದರೆ ನಾವೆಲ್ಲರೂ ಕೂಡ್ಕೊಂಡು ಬರುವಂಥ ಚಳಿಗಾಲ ಅಧಿವೇಶನ ಕನಿಷ್ಠ 20 ಲಕ್ಷ ಪಂಚಮಸಾಲಿ ಕೂಡಿಸಿ ಉಗ್ರವಾಗಿರ್ತಕ್ಕ ಹೋರಾಟಕ್ಕೂ ನಾವೆಲ್ಲರೂ ಸಿದ್ಧವಾಗೋಣ. ಈ ಹಿನ್ನೆಲೆ ಒಳಗೆ ಈಗಾಗಲೇ ಪಂಚಸೇನೆ ಅಂತ ಸಂಘಟನೆ ರಾಜ್ಯಾದ್ಯಂತ ಈಗಾಗಲೇ ಕರೆ ಕೊಟ್ಟಿದೆ. ಶಾಸಕರು ಮುಖ್ಯಮಂತ್ರಿಗಳಿಗೆ ನೀವೇನಾದರೂ ಮಾತುಕತೆ ಮಾಡದೆ ಹೋದರೆ ನಿಮ್ಮ ಮೇಲೆಯೂ ನಮ್ಮ ಜನ ಅಸಮಾಧಾನಗೊಳ್ತಿರೋಂಥ ಒಂದು ಎಚ್ಚರಿಕೆಯ ಮಾತನ್ನು ಈಗಾಗಲೇ ಪಂಚಸೇನೆ ಸಂಘಟನೆ ಕರೆ ಕೊಟ್ಟಿದೆ. ವಕೀಲರು ಸಹ ತಮಗಾದಂಥ ಅವಮಾನ ಪ್ರತಿಭಟಿಸಿ ಏನು ಸೆಪ್ಟೆಂಬರ್ 11ಕ್ಕೆ ರಾಜ್ಯ ಮಟ್ಟದ ವಕೀಲರ ಮೀಸಲಾತಿ ಬೃಹತ್ ಸಮಾವೇಶವನ್ನು ಬೆಳಗಾವಿ ಮಾಡಲಿಕ್ಕೆ ಅವರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ನನ್ನ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಶಾಸಕರುಗಳಿಗೆ ಸ್ಪೀಕರ್ ಅವಕಾಶ ಕೊಟ್ಟಿಲ್ಲ, ಕೊಡದೇ ಇದ್ದರೆ ಮಾನ್ಯ ಮುಖ್ಯಮಂತ್ರಿ ತಾವಾದರೂ ಸಹ ಕರೆದು ಮಾತುಕತೆ ಮಾಡಿ ನಮಗೆ ನ್ಯಾಯವನ್ನು ಒದಗಿಸೋ ಪ್ರಯತ್ನ ಮಾಡಬೇಕಾಗಿತ್ತು. ನೀವೇ ಮಾತು ಕೊಟ್ಟಿದ್ರಿ. ಡಿಸೆಂಬರ್ 12ನೇ ತಾರೀಕು ಸುವರ್ಣ ವಿಧಾನಸೌಧ ನಮ್ಮೆಲ್ಲ ಕರೆದು ಮಾತು ಕೊಟ್ಟಿದ್ರಿ. ಇಲ್ಲ, ನಾನು ಬೆಂಗಳೂರಿಗೆ ಹೋದ ತಕ್ಷಣ ಕಾನೂನು ಸಭೆ ಕರಿತೀನಿ. ಒಂದು ವರ್ಷದ ಮೇಲೆ 6 ತಿಂಗಳಾಯಿತು, ಇನ್ನೂ ಯಾವ ಸಭೆಯೇ ಕರೆದಿಲ್ಲ. ಆಗ ಎಲ್ಲೇ ಒಂದು ನಿರಾಶೆ ಆಗ್ತಾಯಿದೆ, ನೋವು ಆಗ್ತಾಯಿದೆ. ಆ ನೋವನ್ನು ನಿವಾರಿಸೋ ಪ್ರಯತ್ನ ನಾನು ಮುಖ್ಯಮಂತ್ರಿ ಮಾಡಬೇಕು. ಇಲ್ಲದೆ ಹೋದರೆ ನಿಮ್ಮ ಮೇಲೆ ಇಟ್ಟಂಥ ನಂಬಿಕೆ ವಿಶ್ವಾಸ ಜನರು ಕಳ್ಕೊಳ್ತಾರೆ ಅನ್ನೋಂಥ ಮಾತನ್ನು ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಸರ್ಕಾರಕ್ಕೆ ಏನಾದರೂ ಗಡುವು ಕೊಡ್ತೀರಾ? ಯಾಕಂದ್ರೆ ಈ ಹಿಂದೂ ತಾವು ಗಡುವು ಕೊಟ್ಟಿದ್ರಿ.
ನಾನು ಈಗ ಗಡುವು ಈಗಾಗಲೇ ಗಡುವು ಕೊಟ್ಟು ಮುಗಿದ ಮೇಲೆ ನಮ್ಮ ಅಂತ ಒಂದು ಹೋರಾಟ ಮಂತಕ್ಕೆ ಹೋತು. ಈ ಸರ್ಕಾರ ಬಂದ ಮೇಲೆ ಇವ್ರಿಗೇನು ಹೇಳ್ತೀವಿ, ನಮ್ಮ ಮೀಸಲಾತಿ ಬಗ್ಗೆ ನಿಮ್ಮ ಸರ್ಕಾರ ಸ್ಪಷ್ಟತೆಗೋಸ್ಕರ ಒಂದು ಸಭೆ ಕರೀರಿ ಅಂತ. ಸ್ವತಃ CM ನಾವು ಹೇಳಿದ್ದಿಲ್ಲ, ನಾನು ಮೊದಲು ಕಾನೂನು ಸಭೆ ಕರಿತೀವಿ ಅಂತ ಹೇಳಿದ್ರು. ಯಾವಾಗ ಅವರು ಮುಖ್ಯಮಂತ್ರಿ ಆದ ಮರುದಿನನೇ ಹೇಳಿದರು. ಆಮೇಲೆ ನಮ್ಮನ್ನು ಸುವರ್ಣ ವಿಧಾನಸೌಧಕ್ಕೆ ಕರೆಸಿ ನಮ್ಮ ಶಾಸಕ ಕರೆಸಿ ಒಂದು ವಾರದ ಸಭೆ ಕರಿತೀವಿ, ಇವತ್ತಿನವರೆಗೆ ಸಭೆ ಕರೆದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಮುಖ್ಯಮಂತ್ರಿ ಸಭೆ ಕರೆಯಲ್ಲ, ನೀವಾರು ಧ್ವನಿ ಎತ್ತರಪ್ಪ ಅಂತೇಳಿ ಸುಮಾರು 20 ಜನ ಪಂಚಮಸಾಲಿ ಶಾಸಕರ ಮನೆಗೆ ಸ್ವತಃ ನಾನೇ ಹೋದೆ, ಕೈಯಲ್ಲಿ ಪತ್ರ ಹಿಡ್ಕೊಂಡು ಹೋಗ್ರಪ್ಪ ಮಾತಾಡ್ರಿ ಅಂತೇಳಿ. ಹಿಂದೆ ಹೆಂಗಿತ್ತು, ಶಾಸಕರು ನಮ್ಮ ಹತ್ರ ಬಂದು ಏನು ಮಾತಾಡಬೇಕು ಅಂತ ಕೇಳ್ತಾರೆ. ಇವತ್ತು ನಾನೇ ಅವ್ರ ಮನೆ ಬಾಲಿ ಬಾದಂಗೆ ಹೋಗಿದ್ದೆ. ಅದಕ್ಕೆ ಹೋಗಿನಿ ಸಮಾಜಕ್ಕೋಸ್ಕರ. ಅವರು ಪಾಪ ರೆಡಿಯಾಗಿದ್ರು ಮಾತಾಡಲಿಕ್ಕೆ ಅಂತೇಳಿ ಪತ್ರ ಕೊಟ್ಟಿದ್ರು. ಪತ್ರ ಕೊಟ್ಟ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಒತ್ತಡ ಬಂದಿರ್ಬೋದು, ಬೇರೆ ಬೇರೆ ಚರ್ಚೆ ನಮಗೆ ಸಿಕ್ಕಿಲ್ಲ. ಆ ಬೇಸರ ನಮಗಿದೆ, ಶಾಸಕರಿಗೆ ಅದ್ರ ಬಗ್ಗೆ ಅಸಮಾಧಾನ ಇದೆ. ಅದಕ್ಕೆ ನೀವು ಮುಖ್ಯಮಂತ್ರಿ ಭೇಟಿ ಮಾಡಿ ನಮಗೆ ಸ್ಪೀಕರ್ ಅವಕಾಶ ಕೊಟ್ಟಿಲ್ಲ, ನೀವು ನಮಗೆ ಸಭೆ ಕರೆದು ನಮ್ಮ ಮೀಸಲಾತಿ ಹೋರಾಟದ ಬಗ್ಗೆ ಸ್ಪಷ್ಟತೆ ಕೊಡ್ರಿ, ಇದ್ರ ಬಗ್ಗೆ ನೀವು ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಪಡ್ರಿ ಅಂತ ಒಂದು ಒತ್ತಾಯ ಹಾಕುವಂಥ ಕೆಲಸವನ್ನಾದರೂ ಶಾಸಕರು ಮಾಡಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಕಾಂಗ್ರೆಸ್ಸಲ್ಲಿ ಕೂಡ
ಸರ್, ಅಂದ್ರೆ ಈಗ
ಕಾಶಪ್ಪನವರು ಸರ್, ಕಾಶಪ್ಪನವರು ಮುಂಚಿನೊಳಗಿದ್ರಿ ಮೀಸಲಾತಿ ಹೋರಾಟದಲ್ಲಿ, ಪಂಚಮಸಾಲಿ ಹೋರಾಟ.
ಸಾಕಷ್ಟು
ಈಗ ಅವ್ರು ಏನೋ ತುಟಿಕ್ ಪಿಟಿಕ್ ಅಂತ ಎಲ್ಲ ಅದ್ರ.
ನೋಡಿ, ಅವಾಗಿನ ಸಂದರ್ಭಗಳು ಬೇರೆ, ಈಗಿನ ಸಂದರ್ಭ ಬೇರೆ. ನಾನು ಅವ್ರ ಮನೆಗೂ ಮನವಿ ಮಾಡಿದ್ದೇನೆ, ನೀವು ಮಾತಾಡ್ರಿ, ಅವಾಗ ಹೆಂಗೆ ನೀವು ಮಾತಾಡ್ತಿದ್ರಿ. ಅವರು ಮತ್ತು ಅರವಿಂದ್ ಇಬ್ಬರು ಸೇರಿ ಪತ್ರ ಕೊಟ್ಟಿದ್ದಾರೆ. ಎಲ್ಲ ಕಾಂಗ್ರೆಸ್ BJP JD ಶಾಸಕರು ಇಬ್ಬರೂ ಪತ್ರ ಕೊಟ್ಟರು. ನಮ್ಮ ಶಾಸಕರ ಪತ್ರಕ್ಕೆ ಏನು ಕಿಮ್ಮತ್ತನ್ನು ಸ್ಪೀಕರ್ ಕೊಟ್ಟಿಲ್ಲ. ಏನು ಉದ್ದೇಶಪೂರ್ವಕವಾಗಿಯೇ ಈ ಸಮಾಜದ ಕೂಗು ಈ ಸರ್ಕಾರಕ್ಕೆ ಮುಟ್ಟಬಾರ್ದಂತ ಏನಾದ್ರು ಷಡ್ಯಂತ್ರ ಮಾಡ್ಯಾರೋ ಏನು ಗೊತ್ತಿಲ್ಲ.
ಮಾತಾಡೋಕೆ ಕೊಡ್ಬೇಕಾಯ್ತಲ್ಲ. ಆದರೆ 20 ಜನ ಶಾಸಕರು 69ರ ನಿಯಮದಡಿಯಲ್ಲಿ ಮಾತಾಡಲಿಕ್ಕೆ ಅಕ್ಕನೇ ಕೇಳಿದ್ರು, ಕೊಟ್ಟಿಲ್ಲಪ್ಪ. ನಮಗೆ ಎಲ್ಲೇ ಒಂದು ಕಡೆ ನಮ್ಮ ಕೂಗು ಮುಟ್ಟಬಾರ್ದೇನೋ ಅಂತ ಏನಾದರೂ ಒಳಸಂಚು ನಡೆದಿದೆಯೋ ಅನ್ನೋವಂಥ ಅನುಮಾನ.
ಅಂದ್ರೆ
ಅದಕ್ಕೆ CM ಅವ್ರಿಗೆ ಮನವಿ ಮಾಡಿಕೊಂಡು, CM ಅವ್ರಿಗೆ ಮನವಿ ಮಾಡಿಕೊಂಡು CM ಅವ್ರ ಸಭೆ ಕರೀಲಿಕ್ಕೆ ಒತ್ತಡ ಹಾಕುವಂಥ ಪ್ರಯತ್ನವನ್ನು ಎಲ್ಲ ಶಾಸಕರು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತೇನೆ.
ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ, ಒಳಸಂಚು ನಡೆಸ್ತಾ ಇದೆ ಸರ್.
ಈಗ ಅಜ್ಜಾರ
ಸರ್ಕಾರ ಅಂತಲ್ಲ, ನೋಡಿರಿ, ನಮ್ಮ ಸಮಾಜಕ್ಕೆ ಮೀಸಲು ಸಿಗಬಾರ್ದಂತೆ ಕೆಲವೊಂದು ಅತೃಪ್ತ ಮನಸ್ಸುಗಳು ಮೊದಲಿಂದಲೂ ಕೆಡಿಸೋ ಪ್ರಯತ್ನ ಮಾಡಕತ್ತಾರೆ ಎಲ್ಲ ಸರ್ಕಾರದಲ್ಲಿ. ಆ ಮನಸ್ಸುಗಳು ಎಲ್ಲ ಸಂದರ್ಭದಲ್ಲಿ ಇದ್ದೇ ಇದೆ. ಅವ್ರು ಏನಾದರೂ ಮಾಡ್ಯಾರೇನೋ ಅಂತ ಅನುಮಾನ ವ್ಯಕ್ತವಾಗ್ತದೆ. 20 ಜನ ಶಾಸಕರು ಒಂದು ಸಮಾಜದ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲಪ್ಪ ಅಂದರೆ ಅರ್ಥ ಮಾಡಿಕೊಡ್ರಿ, ಎಲ್ಲೇ ಒಂದು ಕಡೆ ಹಂಗೆ ಅನುಮಾನ ವ್ಯಕ್ತವಾಗ್ತಿದೆ. ಅದು ಎಷ್ಟು ಮಟ್ಟಿಗೆ ಅದಕ್ಕೆ ನೀವು ಮುಖ್ಯಮಂತ್ರಿಗಳು ಹಂಗಾಗಿಲ್ಲಪ್ಪ ಅಂದರೆ ನೀವೇ ಕರೀರಿ, ಸಭೆ ಕರೆದು ನೀವೇ ಮಾತು ಕೊಟ್ಟಿದ್ರಿ. ಎಲ್ಲಿ ಮಾತು ಕೊಟ್ಟಿದ್ರಿ? ಸುವರ್ಣ ವಿಧಾನಸೌಧದಲ್ಲಿ ಡಿಸೆಂಬರ್ 12ನೇ ತಾರೀಕು ಮಾತು ಕೊಟ್ಟಿದ್ರಿ. ನಾನು ಬೆಳಗಾವಿಯಿಂದ ಬೆಂಗಳೂರು ಹೋದ ತಕ್ಷಣ ಕಾನೂನು ಸಭೆ ಕರಿತೀವಿ ಸ್ವಾಮೀಜಿ, ಹೋರಾಟ ಕೈ ಬಿಡ್ರಿ ಅಂತ. ನಿಮ್ಮ ಮಾತಿ ಬೆಲೆ ಕೊಟ್ಟು ನಾನು ಹೋರಾಟ ಕೈ ಬಿಟ್ಟೆ. ಆದರೆ ಇವತ್ತಿನವ್ರಿಗೆ ಯಾವುದೂ ಸಭೆ ಕರೆದಿಲ್ಲ. ನಮ್ಮ ಜನರಿಗೆ ನಿರಾಶೆ ಇದೆ. ನಮ್ಮ ಜನರಿಗೆ ಉತ್ತರ ಕೊಡೋಕ್ಕಾಗ್ತದೆ. ಜನ BJP ಇದ್ದ ಸ್ವಾಮಿಗಳು ಹೋರಾಟ ಮಾಡಿದ್ರು, ಕಾಂಗ್ರೆಸ್ ಬಂದು ಸುಮ್ಮ ಕುಂತಂತ ನನ್ನ ಮೇಲೆ ಆಪಾದನೆ ಮಾಡಲಿಕ್ಕೆ ನಾನು ಸುಮ್ಮನಿರೋದಿಲ್ಲ. ನೀವು ಸಭೆ ಕರಿಬೇಕು. ಇಲ್ಲದೆ ಹೋದರೆ ಡಿಸೆಂಬರ್ ತಿಂಗಳಿಗೆ ಊರಿಗೆ ಬಂದ ನೀರಿಗೆ ಬರಲೇಬೇಕಾ? ನಮ್ಮ ಕಡೆ ಬಂದೇ ಬರ್ತೀರಿ. ಉಗ್ರವಾಗಿರ್ತ ಹೋರಾಟಕ್ಕೆ ನಾನು ಕರೆ ಕೊಡಬೇಕಾಗತ್ತೆ ಅಂತ.
ಈಗ
ಸರ್,
ಅಂದ್ರೆ ಶ್ರೀಗಳೇ,
ಅಜ್ಜಾರ
ಡಿಸೆಂಬರ್
ಇವಾಗ ಹೋರಾಟ ಮುಂದೆ ನಿಮ್ದು ಒಬ್ರದ ನೇತೃತ್ವ ಇರುತ್ತೋ ಏನು ಹರಿಹರ ಶ್ರೀಗಳು ಇರ್ತಾರೆ?
ಅಲ್ರಿ ನೋಡ್ರಿ, ಹೋರಾಟ ಸಮಾಜ ಯಾರು ಬೇಕಾದ್ರೂ ಬರಲಿ, ಯಾರು ಬರಲಿ, ಭಾಗವಹಿಸ್ಲಿ. ಬರೋರಿಗೆ ಬಾ ಅಂತೇವೆ. ಅಕಸ್ಮಾತ್ ಕೆಲಸ ಐತೆ ಬುದ್ಧಿ ಹೋಗ್ತೇವೆ ಅಂದರೆ ಹೋಗೋರಿಗೆ
ಅಂದ್ರೆ ಈ
ಅಲ್ಲ, ಇವತ್ತು
ಬೀಳ್ಕೊಡುಗೆ ಬರ್ತೇವೆ.
ವೇದಿಕೆ ಒಳಗೂ ಸರ್, ವೇದಿಕೆ ಒಳಗೆ ಪರಸ್ಪರ ಕೂತ್ಕೊಂಡ್ರು
ವೇದಿಕೆಯೊಳಗೂ ನೀವು
ಏ ನೋಡ್ರಿ ಪಾಪ ನೋಡ್ರಿ, ಅವರು ಪಾಪ ಓದ್ತಾಯಿದ್ರು, ನಾನು ಫೋನ ಬಿಜಿ ಇದ್ದೆ, ಅದಕ್ಕೆ ಒಂದು ಸಂದರ್ಭ.
ಒಂದೂ ಮಾತು ಮಾತಾಡ್ಲಿಲ್ಲ.
ಅಲ್ಲ ಇವತ್ತು
ಅಂದ್ರೆ ಮುನಿಸು ಇನ್ನೂ ಮಾಯ ಆಗಿಲ್ಲ ಅಂತ ಹೇಳಿ.
ಏ ಇಲ್ಲ ಇಲ್ಲ, ಹಂಗೆ ಹಂಗಿಲ್ಲ ಪಾಪ ಅವರು.
ಯಾಕಂದ್ರೆ ನೀವು ಒಂದ್ಸರಿ ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ರಿ, ಅವರು ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ರು,
ಏ ಇಲ್ಲ ಇಲ್ಲ, ಪ್ರತ್ಯೇಕ ಏನೇ ಇಲ್ಲ, ಒಂದೇ ಹೋರಾಟ ಐತಿ. ಪಾಪ ಅವರು ಓದ್ತಾಯಿದ್ರು, ನಾನು ಬಿಜಿ ಇದ್ದು ಹೋಗೋದಿತ್ತು, ಹಂಗೆ ಅದಕ್ಕೆ ಇದಕ್ಕೆ ಸಂಬಂಧ
ಮುನಿಸೇನಿಲ್ಲ.
ಅಲ್ಲ
ಏ ಅಂತೀನಿ.
ಈಗ ಅಜ್ಜಾರ ಈಗ
ಅಲ್ಲ ಈಗ ಡಿಸೆಂಬರ್ಗೆ ಸರ್, ಸ್ವಾಮೀಜಿ, ಡಿಸೆಂಬರ್ಗೆ ನೀವು ಹೋರಾಟಕ್ಕೆ ಕರೆ ಕೊಟ್ಟಿದ್ರಿ. ಆಮೇಲೆ ಸ್ಟೇಜ್ ಮೇಲೆ ಒಗ್ಗಟ್ಟಿನ ಮಂತ್ರ ಹೇಳಿದ್ರಿ, ಎಲ್ಲ ಸಮಾಜ ಒಗ್ಗಟ್ಟಾಗ್ಬೇಕಂತ ಹೇಳಿ. ಹಂಗಂದ್ರೆ ಸಮಾಜ ಉಭಯ ಶ್ರೀಗಳ ನೇತೃತ್ವನ ಏನಾದ್ರು ನೋಡ್ಬೋದಾ ಅಂತ?
ನೋಡ್ರಿ, ಈಗ ಮುಗಿದೋದ ಅಧ್ಯಾಯ. ಜನ ಈಗ ಯಾರ ಮಾತು ಕೇಳ್ತಲ್ಲ. ಯಾರು ಗುರುಗಳು ಬೀದಿಗಳಿರ್ತಾರೆ ಅವ್ರ ಜೊತೆ ಬರ್ತಾರೆ, ಬೀದಿಗಳ ಜೊತೆ ಜನ ಬರ್ತಾರೆ, ಯಾರು ಎತ್ಕೊಂಡು ಹೋಗ್ತಾರೆ ಬರ್ತಾರೆ. ಈಗ ನಾನು ಹೋರಾಟ ಒಂದು ವರ್ಷ ಮಟ್ಟಕ್ಕೆ ಹೋಗಿಲ್ಲ. ನಾನು BJP ಸರ್ಕಾರಕ್ಕೆ ಹೋಯ್ತು, ಕಾಂಗ್ರೆಸ್ ಬಂತಂತೂ ಮತ್ತೆ ಕೂತ್ಕೊಳ್ಳಿಲ್ಲ. ಮತ್ತೆ ಹಳ್ಳಿಯಲ್ಲಿ ಅಡ್ಡಾಡಿದೆ. 12 ತಿಂಗಳು 12 ಜಿಲ್ಲೆಗಳು 9 ತಿಂಗಳ ಕಾಲ ರಾಷ್ಟ್ರೀಯ ಎದುರು ಬಂದು ಹೋರಾಟ ಮಾಡಿದೆ. ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು, ಸುಮ್ಮ ಕೂತ್ಕೊಳ್ಳಿಲ್ಲ. ಮತ್ತೆ ಹೋರಾಟ ಕೈಗೆತ್ಕೊಂಡೇನೆ. ಎಲ್ಲ ಶಾಸಕರ ಮನೆಗೆ ಹೋದೆ, ಅವ್ರು ಕೂಗು ಮುಟ್ಲಿ ಅಂತ ಅವರು ಮಾಡಲಿಲ್ಲ. ಮತ್ತು ಹೋರಾಟ ಕಂಟಿನ್ಯೂ ಇಟ್ಟೇನು ಪಡ್ತೀವಿ. ನಾನು ಮಾತ್ರ ಹೋರಾಟಕ್ಕೆ ನಿಲ್ಲಿಸಿಲ್ಲ.
ಅಂದ್ರೆ ಕಾಂಗ್ರೆಸ್ ಪಕ್ಷದ ಪಂಚಮಸಾಲಿ ಶಾಸಕರು ಏನೋ ದೊಡ್ಡ ಪ್ರಮಾಣ ಹೋರಾಟ ಮಾಡ್ತಾ ಇಲ್ವಾ ಅಂತ. ಮೊದಲ BJP ಸರ್ಕಾರ ಇದ್ದಾಗ ಯತ್ನಾಳ್ ಅವರು ಸದನದಲ್ಲೂ ಹಾಗೆ ಮಾಡಿದ್ರು, ಹೊರಗೂ ಹಂಗೆ.
ಇಲ್ಲ, ಅವರು ಏನಾಗಿದೆ ನೋಡ್ರಿ, ಅವತ್ತಿನ ಅವರು ನಾನು ಅದಕ್ಕೆ ನಾನು ನಮ್ಮ ಶಾಸಕರುಗಳು ಏನಂತಾನೆ, ಯಾಕೆ ನಿಮ್ಮ ಈಗ ನಮ್ಮವರು ಈಗ ರೂಲಿಂಗ್ ಪಾರ್ಟಿ 12 ಜನ ಶಾಸಕರಿದ್ದಾರೆ, ನೀವು ಮಾತಾಡ್ರಿ ಅಂತ.
ಈಗೆಲ್ಲ ಕಾಂಗ್ರೆಸ್ ಶಾಸಕರು ಬಾಯಿ ಮುಚ್ಕೊಂಡು ಕೂತಿದಾರ ಅಂತ. ಹಾಂ,
ನೀವು ನಮ್ಮ ಜೊತೆ ಬಹಿರಂಗ ಹೋರಾಟ ಬರೋಕ್ಕಾಗಲ್ಲ, ನಿಮ್ಮ ಕೆಲಸ ಹೊಸ ಶಾಸಕರಾಗಿರ್ತೀರಿ, ಅಡಿಗಲ್ ಸಮಾರಂಭ ಗುದ್ಲಿ ಪೂಜೆ ಇದ್ದೇ ಇರ್ತವೆ, BJP ಇರ್ತೀರಿ ಮಾಡ್ಕೊಳ್ಳಿ.
ಹೋರಾಟಕ್ಕೆ ನೀವು ಬರೋಕ್ಕಾಗದೆ ನಾನು ಬೇಜಾರು ಮಾಡ್ಕೊಂಡೆ. ನೀವು ಅಧಿವೇಶನ ಮಾತ್ರ ನಿಮಗೆ ಕೊಟ್ಟಂಥ ನೀವೆಲ್ಲರೂ ಗೆದ್ದಿದ್ದು ಕೇವಲ ನಿಮ್ಮ ಪಕ್ಷದ ಚಿಹ್ನೆಯಿಂದ ನಿಮ್ಮ ವೈಯಕ್ತಿಕ ವರ್ತಿಸಿ ಗೆದ್ದಿಲ್ಲ. ನೀವೆಲ್ಲರೂ ಏನು ಗೆದ್ದಿರಿ, ಈ ಮೀಸಲಾತಿ ಹೋರಾಟ ನೀವು ಗೆದ್ದಿರಿ. ಅದಕ್ಕೆ ನೀವೆಲ್ಲರೂ ಅಧಿವೇಶನ ಮಾತಾಡಿ ಅಥವಾ CM ತಕ್ಕ ಹೋಗಿ ಮಾತಾಡಿ. ನಾನು ಬೀದಿಯಲ್ಲಿ ಹೋರಾಟ ಮಾಡ್ತೀನಿ, ನೀವು ಮುಖ್ಯಮಂತ್ರಿಗಳ ಬಳಿಗೆ ಹೋಗಿ ಒತ್ತಡ ಹಾಕ್ರಿ, ಅಧಿವೇಶನ ಮಾತಾಡ್ರಿ, ಜನರನ್ನ ಕೂಗನ್ನು ಸರ್ಕ. ಒಂದು ವೇಳೆ ಮುಖ್ಯಮಂತ್ರಿಗಳು ನಿಮ್ಮ ಮನೆಗೆ ಕೊಡಲಿಲ್ಲಪ್ಪ ಅಂದರೆ ನಿಮ್ಮ ಹೈಕಮಾಂಡ್ ಭೇಟಿ ಮಾಡಿ, ತಪ್ಪೇನೈತಿ. ಸೋನಿಯಾ ಗಾಂಧಿ ಇದ್ರೆ ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಭೇಟಿ ಮಾಡೋ ಪ್ರಯತ್ನ ಮಾಡಿರಿ. ಒಟ್ಟು ಹೆಂಗಾರ ಮಾಡಿ ಸಮಾಜ ಜನರು ಏನು ಬೇಸರಗೊಂಡಾರಲ್ಲ, ಒಂದು ವರ್ಷ ಆಯ್ತು ಮಾತಾಡ್ತಿಲ್ಲ ಮಾತಾಡ್ತಿಲ್ಲ ಅಂತ, ಆ ಬೇಸರವನ್ನು ನಿವಾರಿಸೋ ಪ್ರಯತ್ನ ತಾವೆಲ್ಲ ಮಾಡಬೇಕು ಅಂತ ನಾನು ಎಲ್ಲ ಶಾಸಕರಿಗೆ.
ಈಗ ನಿಮ್ಮ ಹೋರಾಟಕ್ಕೆ ಏನು ಪಂಚಮಸಾಲಿ ಎಲ್ಲ ಶಾಸಕರು, ಕಾಂಗ್ರೆಸ್ ಶಾಸಕರು ಸಪೋರ್ಟ್ ಇದ್ದಾರೆ ಇದ್ದಾರೆ?
ಎಲ್ಲರೂ ಮತ್ತು ಪತ್ರ ಪಾಪ ಕೊಟ್ಟಾರ ಅವರು, ಸ್ಪೀಕರ್ ಪರ್ಮಿಷನ್ ಕೊಟ್ಟಿಲ್ರಿ, ಮೂಡ ಮತ್ತು ವಾಲ್ಮೀಕಿ ನೆಪ ಮಾಡ್ಕೊಂಡು ಕೊಡಲಿಲ್ಲ. ಇಬ್ಬರು ಪತ್ರ ಕೊಟ್ಟರೆ ಎಲ್ಲ ಸೈನ್ ಮಾಡಿದ್ದಾರೆ. 69 ಅಡಿಯಲ್ಲಿ ಮಾತಾಡಿ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಅವ್ರ ಅಕ್ಕನ ಮೊಟ್ಟುಕೊಳಿಸಿದ್ದಾರೆ. ಅದಕ್ಕೆ ಆಯಿತು, ನಿಮ್ಗೆ ಕೊಟ್ಟಿರಲಿಲ್ಲ, ನೀವು ನಿಮ್ಗೆ ಆಗಿರ್ತಕ್ಕಂಥ ಆ ಸ್ವಾಭಿಮಾನಕ್ಕೆ ಏನು ಪೆಟ್ಟು ಬಿದ್ದಿದ್ದಿಲ್ಲ, CMಗೂ ಭೇಟಿ ಒತ್ತಡ ಹಾಕ್ರಿ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. CM ಒತ್ತಡ ಹಾಕ್ರಿ.